ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. IPL 2025, ಮುಂದಿನ ವರ್ಷ IPL mega action ಇದೆ ಅಂತಲೇ ಹೇಳ್ಬೋದು. ಈಗಾಗಲೇ IPL chairman ಕೂಡ ಮುಂದಿನ ವರ್ಷ ನಾವು ಮೆಗಾ ಆಕ್ಷನ್ ಮಾಡ್ತೀವಿ, ಯಾಕಂದರೆ 2022 ಆದಮೇಲೆ ಮೆಗಾ ಆಕ್ಷನ್ ಮಾಡಿಲ್ಲ, 3 ವರ್ಷದ ಬಳಿಕ ಮತ್ತೆ ನಾವು ಮೆಗಾ ಆಕ್ಷನ್ನ ಮಾಡ್ತೀವಿ ಅನ್ನೋದನ್ನ ಅನೌನ್ಸ್ಮೆಂಟು ಕೂಡ ಮಾಡಿದ್ದಾರೆ ಅಂತ ಹೇಳ್ಬೋದು. ಆದರೆ IPL 2025ಗೆ ಇನ್ನೂ ಎರಡು ಹೊಸ ಟೀಮ್ಗಳು ಆ್ಯಡ್ ಆಗುವ ಸಾಧ್ಯತೆ ಈ ವರ್ಷ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ನಿಮಗೆಲ್ಲ ಗೊತ್ತಿರೋ ಹಾಗೆ ಸತತ ಅಂದರೆ ಕೆಲವು ಸುಮಾರು ವರ್ಷಗಳು ಆದಮೇಲೆ ಎಂಟು ಟೀಮ್ಗಳಿತ್ತು. 2022ರಲ್ಲಿ ಎರಡು ಹೊಸ ಟೀಮ್ ಬಂತು. ಗುಜರಾತ್ ಟೈಟನ್ಸ್ ಮತ್ತು ಲಕ್ನೋ ಸೂಪರ್ ಜೈಂಟ್ಸ್ ಅನ್ನೋ ಎರಡು ಹೊಸ ಟೀಮ್ಗಳು ಬಂತು ಅಂತ ಹೇಳ್ಬೋದು. ಇದರ ಬಿಡ್ಡಿಂಗ್ಗೆ ಒಂದು ಟೀಮು 5,000 ಕೋಟಿ ಹೋದರೆ ಇನ್ನೊಂದು ಟೀಮು 7,000 ಕೋಟಿಗೆ ಸಿಕ್ತು ಅಂತ ಹೇಳ್ಬೋದು. ಅದೇ ರೀತಿ ಈ ವರ್ಷನೂ ಕೆಲವು ಸ್ಟೇಟ್ಗಳು ಕೂಡ ನಮಗೆ ಒಂದು ಎರಡು ಟೀಮ್ಗಳು ಬೇಕು ಅನ್ನೋ ಒಂದಿಷ್ಟು ಡಿಮ್ಯಾಂಡ್ಗಳನ್ನು ಇಟ್ಟಿದ್ದಾರೆ ಅಂತ ಹೇಳ್ಬೋದು. ನಿಮಗೆಲ್ಲ ಗೊತ್ತಿರೋದೆ, ಕೇರಳದಲ್ಲಿ ಕೊಚ್ಚಿ ಟೈಗರ್ಸ್ ಅಂತ ಒಂದು ಟೀಮ್ ಇತ್ತು IPL ಅಲ್ಲಿ, ಅದನ್ನ ಬ್ಯಾನ್ ಮಾಡಿದ್ರು. ಆ ಕಾರಣಕ್ಕೋಸ್ಕರ ಈ ಸಲ ಕೇರಳದವರು ಕೇಳ್ತಿದ್ದಾರೆ, ನಮಗೆ ಒಂದು ಟೀಮ್ನ ಕೊಡಿ ಅಂತ. ಅದೇ ರೀತಿ ಇನ್ನೊಂದು ಸ್ಟೇಟು ಕೂಡ ಕೇಳ್ತಿದ್ದಾರೆ ಅನ್ನೋ ಮಾಹಿತಿ ಇದೆ. ಮುಂದಿನ ವರ್ಷ 2025ರಲ್ಲಿ ಮೆಗಾ ಆಕ್ಷನ್ ಆಗಿರೋ ಕಾರಣ ಇನ್ನೂ ಕೂಡ ಪ್ಲೇಯರ್ಸ್ಗಳು, ಹಲವಾರು ಜನ ಪ್ಲೇಯರ್ಸ್ಗಳು ಆಕ್ಷನಲ್ಲಿ ಬಂದೇ ಬರ್ತಾರೆ. ಮಾಹಿತಿಯ ಪ್ರಕಾರ ಸ್ಟಾರ್ ಆಟಗಾರರು ಕೂಡ ಈ ಸಲದ ಮೆಗಾ ಆಕ್ಷನಲ್ಲಿ ಬರೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಈ ಹಿನ್ನೆಲೆ ಎರಡು ಹೊಸ ಟೀಮ್ನ ತರಬೇಕಾ ತರಬಾರ್ದಾ ಅನ್ನೋ ಒಂದು ಇಂಟೆಂಟಲ್ಲಿ ಇದ್ದಾರೆ BCCI ಅಂತ ಹೇಳ್ಬೋದು. ಇದು BCCI ನಿರ್ಧಾರ ಆಗಿರುತ್ತೆ. ಎಸ್, ಯಾವುದೇ ಒಂದು ಟೀಮ್ನ ತರೋದಾದ್ರೂ ಕೂಡ. ನಿಮಗೆ ಅನಿಸುತ್ತೆ, ಎರಡು ಹೊಸ ಟೀಮ್ಗಳು ಬರಬೇಕಾ ಬರಬಾರ್ದಾ ಅನ್ನೋದನ್ನ ಕಮೆಂಟ್ನ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.